ಹಸಿವಾಗಿ ಸಾಯ್ತು ಉಂಟು ಒಳ್ಳೆ ಬ್ಯಾಟಿಂಗ್ ಮಾಡಬೇಕೀಗ ಇದೊಂದು ಊಟನ ಉಪ್ಪು ಇಲ್ಲ ಹುಳಿ ಇಲ್ಲ ಖಾರ ಇಲ್ಲೇ ಹೇಳ ಅಂತ ಅಡಿಗೆ ಮಾಡಿದ್ಯಾ ನನಗೆ ಅಡುಗೆ ಮಾಡಕ್ ಬರೋದೇ ಇಷ್ಟು ಬೇಕಿದ್ರೆ ತಿನ್ನಿ ಇಲ್ಲಾಂದ್ರೆ ಬಿಡಿ ಯಾರ ಜೊತೆ ಮಾತಾಡ್ತಾ ಇದ್ಯಾ ನನಗೆ ರುದ್ರ ಕೊಡ್ತೀರಾ ಏ ನಿನ್ ಕೈಲಿ ಏನೇ ಮಾಡೋಕ್ಕಾಗತ್ತ ಏನು ನಿಲ್ಲಿ 버튼인데 <laughs> 와 <laughs> ಹಾಯ್ ಪಚ್ಚು ಹಾಯ್ ಜೀವ ಡಮ್ಮುಂಡಿಯಾಕೆ ಬರ್ತೀಯನೋ ನಾವು ಒಂದು ನಿಮಿಷ ಅಲ್ಲೇ ಇರು ಅಲ್ಲ ಕಣು ನೀನು ಮದುವೆ ಆಗುವ ಪ್ಲಾನ್ ಏನಿಲ್ವಾ ಏ ನಾವು ಮದುವೆ ಆದರೆ ಸಿಮ್ಮತ್ ಥರ ಇರೋಕ್ಕಾಗಲ್ಲ ಯಾರು ಹೇಳಿದ್ರು ಮದುವೆ ಆದ್ಮೇಲೆ ಸಿಂಹ ತರ ಆಗಲ್ಲ ಅಂತ ನಾವು ಮದುವೆ ಆದ್ಮೇಲೆ ಕೂಡ ಸಿಂಹನೇ ಕಣ ಆದರೆ ಸಿಂಹದ ಮೇಲೆ ದುರ್ಗೆ ಕೂತ್ಕೊಂಡಿರ್ತಲ್ಲ ಅಷ್ಟೇ ಅಣ್ಣ ಇದ್ರಲ್ಲಿ ಡಾಕ್ಟ್ರೇನೋ ಬರ್ದಿದ್ದಾರೆ ಒಮ್ಮೆ ಓದಿ ಹೇಳೋಣ್ಣ ಅಯ್ಯೋ ಏನಾಯ್ತು ಅಯ್ಯೋ ಏನಾಯ್ತ ಒಂದು ಇಂಗ್ಲೀಷಲ್ಲಿ ಬರ್ದಿದ್ದಾರೆ ನನಗೆ ಓದ್ಲಿಕ್ಕೆ ಬರಲ್ಲ ಆತ ಜೀವನಕ್ಕೆ ಓದ್ಬೇಕಲ್ಲೋ ಇಂಗ್ಲಿಷ್ ಗೊತ್ತಿದ್ರೆ ನಾನಾಕೆ ಕುರಿ ಮಿಸ್ತಿದ್ದೆ ಹಾಯ್ ಮಗ ಯಾಕೋ ಟ್ರಾಫಿಕ್ ಹೋಗದ ಯಾವ್ದ್ರಲ್ಲಿ ಗಾಡಿ ಇದೆ ಮಗ ಲಾಕ್ ಓಪನ್ ಆಗ್ತಾ ಇಲ್ಲ ಅದೆಲ್ಲ ಕೊಂಡು ನಮ್ ಗಾಡಿ ಇಲ್ಲಿ ಬಾ Ġejt barra, ħabib. ನನ್ಗೆ ಏನಾದ್ರು ಆದ್ರೆ ನೀವ್ ಏನ್ ಮಾಡ್ತೀರಾ ನಿಂಗೇನಾದ್ರೂ ಆದ್ರೆ ನನಗೆ ಹುಚ್ಚೆ ಹಿಡಿಬೋದು ಹುಚ್ಚೆ ಆಗುತ್ತಾ ಒಂದು ಮದ್ವೆ ಆಗ್ಬೋದು ಲೇ ಅಪ್ಪಿ ಏನ್ರಿ ಇದಕ್ಕೆ ಏನೆಲ್ಲ ಹಾಕಿದ್ಯಾ ಯಾಕ್ರಿ ತುಂಬಾ ಚೆನ್ನಾಗಿದ್ಯಾ ಅಯ್ಯೋ ಹಾಗಲ್ಲ ಮೇಲೆ ಕೇಳಿದ್ರೆ ಹೇಳ್ಬೇಕಲ್ವಾ ನನಗೆ ಏನ್ ಕುಡ್ದು ಸತ್ಯ ಅಂತ